ಪ್ರಥಮ PUCಯ ವಿದ್ಯಾರ್ಥಿಗಳು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಹೊಂದಿಸಿ ಬರೆಯಿರಿ, ಹಾಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು, ಹಾಗೆ ನಿಮಗೆ ಕೇಳ್ಬೋದಾದಂತಹ AR thinking questions, ಪದ್ಯಗಳಿಗೆ ಸಂಬಂಧಿಸಿದಂತೆ ಪದ್ಯಗಳನ್ನು ಕೊಟ್ಬಿಟ್ಟು ಅದರಲ್ಲಿ ಉತ್ತರವನ್ನು ಆರಿಸಿ ಬರೆಯುವಂತಹದ್ದು ಅವೆಲ್ಲವನ್ನೂ ಕೂಡ ಹಿಂದಿನ ವಿಡಿಯೋಗಳಲ್ಲಿ ಕೊಟ್ಟಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ಬಿಟ್ಟ ಸ್ಥಳಗಳನ್ನು ಯಾವ ರೀತಿಯಾಗಿ ಕೇಳ್ತಾರೆ ಅನ್ನುವಂಥದ್ದು, ನಿಮಗೆ ಕೊಡುವಂತಹ ಬಿಟ್ಟ ಸ್ಥಳಗಳು 11ರಿಂದ 15ನೇ ಪ್ರಶ್ನೆ ಸಂಖ್ಯೆ ಆಗಿರುತ್ತೆ. ಈ ಪ್ರಶ್ನೆಗಳಿಗೆ ಬಿಟ್ಟ ಸ್ಥಳಗಳಿಗೆ ಯಾವ ರೀತಿಯಾಗಿ ಕೇಳಬಹುದು ಅನ್ನುವಂತಹದ್ದನ್ನು ಗದ್ಯಗಳಿಗೆ ಸಂಬಂಧಿಸಿದಂತೆ ಇರುತ್ತಲ್ಲ, ಆ ಒಂದು ಗದ್ಯಗಳಿಗೆ ಸಂಬಂಧಿಸಿದಂತೆ ಇರುವಂತಹ ಲೆಸನ್ ವೈಸು ಇಲ್ಲಿ ಬಿಟ್ಟ ಸ್ಥಳಗಳನ್ನು ಕೊಡಲಾಗಿದೆ. ಇವುಗಳನ್ನು ಗಮನಿಸಿ ಸರಿಯಾಗಿ ಅಭ್ಯಾಸ ಮಾಡಿದರೆ ನಿಮಗೆ 5 ಅಂಕಗಳನ್ನು ಸುಲಭವಾಗಿ ಪಡಿಬೋದು ಅನ್ನುವಂಥದ್ದು ನನ್ನ ಅನಿಸಿಕೆ. ಹಾಗಿದ್ರೆ ಇಲ್ಲಿ ನೋಡ್ತಾ ಹೋಗೋಣ. ಮೊದಲನೆಯ ಒಂದು ಗದ್ಯ ಗಾಂಧಿ ಡಾಕ್ಟರ್ ಬೆಸಗರಹಳ್ಳಿ ರಾಮಣ್ಣ ಅವರದು. ವೈದ್ಯಾಧಿಕಾರಿ ಇಲ್ಲಿಯವರೆಗೆ ಡ್ಯಾಶ್ ರೀತಿಯ ನ್ಯಾಯವನ್ನು ಕಂಡಿರಲಿಲ್ಲ, ಕಾಕತಾಳ ನ್ಯಾಯ. ಹಾಗೆ ಕುಟುಂಬ ಯೋಜನಾ ವಿಸ್ತರಣಾಧಿಕಾರಿಯ ಹೆಸರು ಅಂದರೆ ಅದು ನರಸಿಂಹಮೂರ್ತಿ. ಮೊಮ್ಮಗನ ಅಗಲವಾದ ಕಿವಿಗಳ ಕಂಡ ಕರಿಸಿದ್ದೇಗೌಡ ಡ್ಯಾಶ್ ಮನೆಗೆ ಹೋದನು ಅಂದರೆ ಆತ ಜೋಯಿಸ್ರ ಮನೆಗೆ ಹೋಗ್ತಾನೆ. ಹಾಗೆ ಹುಡುಗನಿಗೆ ಮಹಾತ್ಮ ಗಾಂಧಿ ಎಂಬ ಹೆಸರನ್ನು ಇಟ್ಟಂತಹವರು ಯಾರು ಅಂದರೆ ಅದು ಕರಿಸಿದ್ದೇಗೌಡ. ಮತ್ತು ಹುಡುಗನಿಗೆ ಗಾಂಧಿಯನ್ನು ಹೆಚ್ಚಿನ ಪರೀಕ್ಷೆಗಳಿಗೆ ಡ್ಯಾಶ್ ಆಸ್ಪತ್ರೆಗೆ ಸೇರಿಸಬೇಕು ಅಂತ ವೈದ್ಯಾಧಿಕಾರಿ ಸೂಚಿಸ್ತಾರೆ ಅಂದರೆ ಅದು ದೊಡ್ಡ ಆಸ್ಪತ್ರೆಗೆ. ಹಾಗೆ ಹಲಸಿನ ಮರ ಮಾರಿದ್ದರಿಂದ ಕರಿಸಿದ್ದೇಗೌಡನಿಗೆ ಸಿಕ್ಕಂತಹ ಹಣ ಎಷ್ಟು ಅಂದರೆ ಅದು 250 ರೂಪಾಯಿಗಳು. ಮುಂದಿನದು ರಾಗಿ ಮುದ್ದೆ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂತಹದ್ದು. ಗ್ರಾಮದ ಅಧಿದೇವತೆ ಯಾವುದಾಗಿತ್ತು ಅಂದರೆ ಅದು ನಾಗಮ್ಮ. ನೀರಿಗಾಗಿ ಕರಿಯ ಡ್ಯಾಶನ್ನು ತರ್ತಾ ಇದ್ದ ಅಂದರೆ ಅದು ಬಾನಿಯನ್ನು ತರ್ತಾ ಇದ್ದ. ರಾಗಿಗೆ ಡ್ಯಾಶ್ ಸಾವಿರ ವರ್ಷಗಳಷ್ಟು ಇತಿಹಾಸ ಇದೆ ಅಂತಂದರೆ ಕಮ್ಮಿ ಅಂದರೆ ಅದು 4000 ವರ್ಷಗಳಷ್ಟು ಇತಿಹಾಸವನ್ನು ಅದು ಹೊಂದಿದೆ. ಹಾಗೆ ಡ್ಯಾಶ್ ಬಡ ಮಕ್ಕಳ ಪಾಲಿಗೆ ಚಾಕ್ಲೇಟ್ ಆಗಿತ್ತು ಅಂದರೆ ಅದು ರಾಗಿ ಮುದ್ದೆಯನ್ನು ಮಾಡಿ ಉಳಿದಂತಹ ಒಂದು ಸೀಕು ಬಾಕು. ಹಾಗೆ ರಾಗಿಯಲ್ಲಿನ ಸ್ವಲ್ಪ ಸ್ವಲ್ಪವೇ ಬಿಡುಗಡೆಯಾಗುವಂತಹ ಅಂಶ ಯಾವುದು ಅಂತಂದರೆ ಅದು ಕಾರ್ಬೋಹೈಡ್ರೇಟ್. ಹಾಗೆ ಹೋಟೆಲಿನಲ್ಲಿ ಕರಿಯ ಡ್ಯಾಶ್ ಕೆಲಸ ಮಾಡ್ತಾ ಇದ್ದ ಅಂದರೆ ಅದು ಕಸ ಮುಸುರೆ ಮಾಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದ. ಹಾಗೆ ಮುಂದಿನದು ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಅನ್ನುವಂತಹದ್ದು. ಜ್ಯೋತಿಷ್ಯದ ಉಗಮವು ಡ್ಯಾಶ್ರಲ್ಲಿ ಕಂಡು ಬರ್ತದೆ ಅಂದರೆ ಅದು ಖಗೋಳಶಾಸ್ತ್ರದಲ್ಲಿ ಕಂಡು ಬರ್ತದೆ. ಜಾತಕಗಳನ್ನು ಡ್ಯಾಶ್ ಆಧಾರದಿಂದ ಬರೆಯಲಾಗುತ್ತೆ ಅಂದರೆ ಅದು ಗ್ರಹಗತಿಗಳ ಒಂದು ಆಧಾರದಿಂದ ಬರೆಯಲಾಗುತ್ತೆ. ಜ್ಯೋತಿಷಿಗಳ ಭವಿಷ್ಯವಾಣಿಯನ್ನು ಓದಲು ಯಾವ ರೀತಿಯಾಗಿರುತ್ತೆ ಅಂದರೂ ಅವು ತಮಾಷೆದಾಯಕವಾಗಿರ್ತದೆ. ಜನರು ನಿರಾಶೆಯಲ್ಲಿದ್ದಾಗ, ಸಮಸ್ಯೆಗಳಲ್ಲಿ ಇದ್ದಾಗ ಡ್ಯಾಶ್ ಮೊರೆ ಹೋಗ್ತಾರೆ ಅಂದರೆ ಅವರು ಜ್ಯೋತಿಷ್ಯವನ್ನು ಮೊರೆ ಹೋಗ್ತಾರೆ. ಮೂಢನಂಬಿಕೆಗಳಿಂದ ಉಂಟಾಗುವಂತಹ ವಾಯುಮಾಲಿನ್ಯಗಳಿಗಿಂತ ಹೆಚ್ಚು ಅಪಾಯಕಾರಿ ಯಾವುದು ಅಂದರೆ ಅದು ಪರಿಸರ ಮಾಲಿನ್ಯ. ಹಾಗೆ ಶಿಕ್ಷಣವನ್ನು ಪಡೆದವರು ವಿಜ್ಞಾನಿಗಳು ಡ್ಯಾಶ್ ನಂಬುವುದು ಸೂಚನೆಯ ವಿಚಾರವಾಗಿದೆ. ಯಾವ ಒಂದು ಸೂಕ್ಷ್ಮವಾದ ವಿಚಾರವಾಗಿದೆ ಅಂದರೆ ಅವರು ಜ್ಯೋತಿಷಿಗಳ ನಂಬುವುದನ್ನು. ಶೇಂಗಾ ಮಾರುವವನು ದಿನದ ಸಂಪಾದನೆ ಎಷ್ಟಿತ್ತು ಅಂದರೆ 50ರಿಂದ 60 ರೂಪಾಯಿಗಳು. ಶಾಸ್ತ್ರಿ ಮಾಸ್ತರರ ಹೆಂಡತಿಯ ಹೆಸರು ಅಂಬವ್ವ. ಶಾಸ್ತ್ರಿ ಮಾಸ್ತರಿಗೆ ಡ್ಯಾಶ್ ವರ್ಷದ ಸೇವೆ ಇತ್ತು ಅಂತಂದರೆ 10 ವರ್ಷಗಳ ಸೇವೆ ಅವರಿಗೆ ಇತ್ತು. ಶಾಸ್ತ್ರಿ ಮಾಸ್ತರರ ಮನೆಯ ಮುಂದೆ ಡ್ಯಾಶ್ ಎಂದು ಬೋರ್ಡ್ ಹಾಕ್ಕೊಂಡಿರ್ತಾರೆ ಅಂದರೆ ಅನಾಥರ ಬಾಲಕಾಶ್ರಮ ಅಂತ ಹೇಳ್ಬಿಟ್ಟು ಅವರು ಬೋರ್ಡನ್ನು ಹಾಕಿರ್ತಾರೆ. ನಿರೂಪಕನ ರೂಪಿಸಿದಂತಹ ಶಿಲ್ಪಿ ಶಾಸ್ತ್ರಿ ಮಾಸ್ತರರು.
ಬುದ್ಧ ಬಿಸಿಲೂರಿನವನು ಅನ್ನುವಂಥದ್ದು. ಇಲ್ಲಿ ಗೌತಮ ಎಲ್ಲಿ ಜನಿಸಿದನು ಅಂತ ಇದೆ. ಗೌತಮ ಅವರು ಲುಂಬಿನಿಯ ಒಂದು ವನದಲ್ಲಿ ಅವರು ಜನಿಸ್ತಾರೆ. ಡ್ಯಾಶ್ ಮೆಟಡೋರ್ ವ್ಯಾನಿಗೆ ಎರಡು ರೆಕ್ಕೆ ಜೋಡಿಸಿದ ಹಾಗೆ ಇತ್ತು ಅಂದರೆ ನೇಪಾಳದ ವಿಮಾನ. ಬುದ್ಧನಿಗೆ ಜ್ಞಾನೋದಯವಾದಂತಹ ದಿನ ಯಾವುದು ಅಂತ ಇದೆ, ಅದು ವೈಶಾಖ ಬುದ್ಧ ಪೌರ್ಣಮಿಯ ದಿನ. ಶ್ವೇತವರ್ಣದಿಂದ ಚೌಕಾಕಾರದಲ್ಲಿರುವಂತಹ ದೇವಾಲಯ ಯಾವುದು ಅಂದರೆ ಅದು ಮಾಯಾದೇವಿ ದೇವಾಲಯ. ಹಾಗೆ ಅಶೋಕನ ಸ್ತಂಭ ಎಲ್ಲಿದೆ ಅಂದರೆ ಅದು ಪುಷ್ಕರಣಿಯ ಉತ್ತರ ಬದಿಯಲ್ಲಿದೆ. ಡ್ಯಾಶ್ರ ಪ್ರವಾಸಾನುಭವದಲ್ಲಿ ಲುಂಬಿನಿಯ ಬಗೆಗೆ ವಿವರಗಳಿವೆ ಅಂತಂದರೆ ಅದು UN ಸಾಂಗನ. ಹಾಗೆ ಕಪಿಲವಸ್ತುವಿನ ಹಿಂದಿನ ಹೆಸರು ಏನು ಅಂತ ಇದೆ, ಅದು ಲಾರ್ಕೋಟ್. ಹಾಗೆ ಅರಮನೆಯ ಗಾರ್ಡು ಲೇಖಕರನ್ನು ಡ್ಯಾಶ್ ಅಂತ ಕೇಳ್ತಾನೆ ಅಂದರೆ ಕಾಫಿಗೆ ಏನಾದರೂ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಲೇಖಕರ ಮನಸ್ಸಿನಲ್ಲಿ ಗಾಢವಾಗಿ ಅಚ್ಚೊತ್ತಿದ್ದು ಯಾವುದು ಅಂದರೆ ಗೌತಮನಿಲ್ಲದಂತಹ ಒಂದು ಅರಮನೆ. ಮುಂದಿನದು ಮಹಾತ್ಮರ ಗುರು ಅನ್ನುವಂಥದ್ದು. ಶೋಷಿತ ಜನಾಂಗದವರ ಬಾಳಿನಲ್ಲಿ ನೈತಿಕ ಧೈರ್ಯದ ನಂದಾದೀಪ ಹಚ್ಚಿದಂತಹವರು ಯಾರು ಅಂದರೆ ಅದು ಕುದ್ಮಲ್ ರಂಗರಾವ್ ಅವರು. ಬಡವರ ವಕೀಲರೆಂದೇ ಪ್ರಸಿದ್ಧರಾದಂತಹವರು ಕೂಡ ಕುದ್ಮಲ್ ರಂಗರಾವ್. ರಂಗರಾವ್ ಸ್ಥಾಪಿಸಿದಂತಹ ಒಂದು ಸಂಸ್ಥೆಯ ಹೆಸರು DCM. ಹಾಗೆ ರಂಗರಾವ್ ಕೈಗಾರಿಕಾ ತರಬೇತಿ ಶಾಲೆ ಡ್ಯಾಶ್ನಲ್ಲಿ ಸ್ಥಾಪಿಸ್ತಾರೆ ಅಂದರೆ ಅವರು ಶೇಡಿ ಗುಡ್ಡೆಯಲ್ಲಿ ಸ್ಥಾಪಿಸ್ತಾರೆ.
ರಂಗರಾವ್ ಕೋರ್ಟ್ ಹಿಲ್ಸ್ನಲ್ಲಿ ಡ್ಯಾಶ್ ಸಂಘವನ್ನು ಸ್ಥಾಪಿಸಿದರು ಅಂದರೆ ಆದಿ ದ್ರಾವಿಡ ಒಂದು ಸಂಘವನ್ನು ಅವರು ಸ್ಥಾಪಿಸ್ತಾರೆ. ಸರ್ಕಾರ ರಂಗರಾವ್ ಅವರಿಗೆ ನೀಡಿದಂತಹ ಬಿರುದು ಯಾವುದು ಅಂದರೆ ರಾವ್ ಸಾಹೇಬ್ ಅನ್ನುವಂತಹ ಒಂದು ಬಿರುದನ್ನು ನೀಡಿ ಅವರಿಗೆ ಗೌರವಿಸಲಾಗುತ್ತೆ. ಮುಂದಿನ ಒಂದು ಗದ್ಯ ನಿರಾಕರಣೆ ಅನ್ನುವಂಥದ್ದು. ರಕ್ಷಾಕರಂಡ ಡ್ಯಾಶ್ ಕೈಯಿಂದ ಕೆಳಗೆ ಬೀಳುತ್ತೆ ಅಂದರೆ ಅದು ಭರತನ ಕೈಯಿಂದ ಕೆಳಗೆ ಬೀಳುತ್ತೆ. ಭರತನ ತಂದೆಯ ಹೆಸರು ದುಷ್ಯಂತ. ಶಕುಂತಲೆಯ ತಾಯಿಯ ಹೆಸರು ಮೇನಕೆ.
ಡ್ಯಾಶ್ ಶ್ರೇಯಸ್ಸಿಗಾಗಿ ಶಕುಂತಲೆ ಅರಮನೆಗೆ ಬಂದಿರ್ತಾಳೆ ಅಂದರೆ ಭರತನ ಶ್ರೇಯಸ್ಸಿಗಾಗಿ ಬಂದಿರ್ತಾಳೆ. ಡ್ಯಾಶ್ ಅಂತಃಪುರದಿಂದ ದುಷ್ಯಂತ ಭಾರವಾದ ಹೆಜ್ಜೆಗಳನ್ನು ನಡೀತಾ ನಿಧಾನವಾಗಿ ಹೊರ ನಡೆದ ಅಂದರೆ ಶಕುಂತಲೆಯ ಅಂತಃಪುರದಿಂದ. ಮುಂದಿನದು
ಜಾಗತೀಕರಣ ಅನ್ನುವಂಥದ್ದು ಈ ಒಂದು ಗದ್ಯಕ್ಕೆ ಸಂಬಂಧಿಸಿದಂತಹ ಬಿಟ್ಟ ಸ್ಥಳಗಳು. ಲೇಖಕರ ಸಿಪಾಯಿ ದಂಗೆಯನ್ನು ಡ್ಯಾಶ್ ದಂಗೆ ಅಂತ ಹೇಳ್ಬಿಟ್ಟು ಕರೀತಾರೆ ಅಂದರೆ ಅದನ್ನು ರೈತರ ದಂಗೆ ಅಂತ ಹೇಳ್ಬಿಟ್ಟು ಕರೀತಾರೆ. ರೈತರು ಡ್ಯಾಶ್ ರೂಪದಲ್ಲಿ ತೆರಿಗೆಯನ್ನು ಪಾವತಿಸಬೇಕಾಗಿತ್ತು ಅಂದರೆ ಅದು ಹಣದ ರೂಪದಲ್ಲಿ ಪಾವತಿಸಬೇಕಾಗಿರುತ್ತೆ. ಬ್ರಿಟಿಷ್ ಸರ್ಕಾರಕ್ಕೆ ತೆರಿಗೆ ಕಟ್ಟಬಾರ್ದು ಅಂತ ಹೇಳಿದಂತಹವರು ಗಾಂಧೀಜಿಯವರು. ರೈತರ ಬದಲಿಗೆ ಸ್ವಾತಂತ್ರ್ಯವು ಡ್ಯಾಶ್ ಅವರಿಗೆ ಸಿಗ್ತತೆ ಅಂತಂದರೆ ಅದು ಬಂಡವಾಳಶಾಹಿಗಳಿಗೆ. ಹಸಿರು ಕ್ರಾಂತಿಯ ಪರಿಣಾಮ ಏನಾಗುತ್ತೆ ಅಂದರೆ ಅಲ್ಲಿ ಶ್ರೀಮಂತ ರೈತರ ಉದಯ ಆಗುತ್ತೆ. 70ರ ದಶಕದಲ್ಲಿ ಭುಗಿಲೆದ್ದಂತಹ ಚಳುವಳಿ ಯಾವುದು ಅಂದರೆ ಅದು ರೈತರ ಚಳುವಳಿ. ಹಾಗೆ ರೈತ ಮತ್ತು ರೈತ ಕೂಲಿಕಾರರಲ್ಲದವರು ಡ್ಯಾಶನ್ನು ಖರೀದಿಸುವಂತಿರಲಿಲ್ಲ ಅಂತಂದರೆ ಅವರು ಜಮೀನನ್ನು ಖರೀದಿಸುವಂತೆ ಇರಲಿಲ್ಲ. ಡ್ಯಾಶ್ ಜಂಕ್ ಫುಡ್ ಹೋಟೆಲ್ಗಳೆಂದು ಹೀಯಾಳಿಸ್ತಾರೆ ಅಂತಂದರೆ ಅಮೇರಿಕನ್ನರು. ಹಾಗೆ ಮುಂದಿನದು ಒಂದು ಚತುರನ ಚಾತುರ್ಯ ಅನ್ನುವಂತಹ ಒಂದು ಗದ್ಯಕ್ಕೆ ಸಂಬಂಧಿಸಿರುವಂಥದ್ದು. ನಾಪಿತನ ಗ್ರಾಮಕ್ಕೆ ಡ್ಯಾಶ್ ದೂರದಲ್ಲಿ ಮಹಾದೇವನ ಮಹಾಕ್ಷೇತ್ರ ಇತ್ತು ಅಂದರೆ ಅದು 4 ಯೋಜನೆಯ ದೂರದಲ್ಲಿ. ಹುಲಿ ಕಾಡಿನಲ್ಲಿ ಡ್ಯಾಶನಿಗೆ ಎದುರಾಗಿ ಬರುತ್ತೆ ಅಂದರೆ ಅದು ನಾಪಿತನಿಗೆ ಎದುರಾಗಿ ಬರುತ್ತೆ. ಮಹೇಂದ್ರನು ಡ್ಯಾಶ್ ಯಜ್ಞವನ್ನು ಕೈಗೊಳ್ತಾನೆ ಅಂದರೆ ಅದು ವ್ಯಾಘ್ರ ಯಜ್ಞವನ್ನು ಕೈಗೊಳ್ತಾನೆ. ನಾಪಿತನ ಪ್ರಕಾರ ಭೂಮಿಗೆ ಗಂಧರ್ವರು ಎಷ್ಟು ಜನ ಬಂದಿದ್ರು ಅಂದರೆ 5 ಜನ ಗಂಧರ್ವರು ಬಂದಿರ್ತಾರೆ. ಹುಲಿ ಕನ್ನಡಿಯಲ್ಲಿ ಡ್ಯಾಶನ್ನು ನೋಡ್ತತೆ ಅಂದರೆ ತನ್ನ ಪ್ರತಿಬಿಂಬವನ್ನೇ ಅದು ನೋಡಿಕೊಳ್ಳುತ್ತೆ. ನಾಪಿತ ತಂದ ದ್ರವ್ಯದಲ್ಲಿ ವಿಪ್ರನಿಗೆ ಡ್ಯಾಶ್ ಭಾಗವನ್ನು ಕೊಡ್ತಾನೆ ಅಂದರೆ ಅದು ಅರ್ಧ ಭಾಗವನ್ನು ಕೊಡ್ತಾನೆ. ಹುಲಿಯ ಹಿಂಡನ್ನು ಕಂಡು ಹೆದರಿದ ನಾಪಿತ ಮತ್ತು ವಿಪ್ರ ಡ್ಯಾಶ್ ಮೇಲೆ ಅಡಗಿಕೊಳ್ತಾರೆ ಅಂದರೆ ಅವರು ಮರದ ಮೇಲೆ ಅಡಗಿಕೊಳ್ತಾರೆ. ವಿಪ್ರನು ಮರದ ಮೇಲಿಂದ ಡ್ಯಾಶ್ ನಡುವೆ ಬೀಳ್ತಾನೆ ಅಂದರೆ ಅದು ಹುಲಿಯ ಹಿಂಡಿನ ನಡುವೆ ಬೀಳ್ತಾನೆ. ಅರಣ್ಯ ಜಂತುಗಳಲ್ಲಿ ಡ್ಯಾಶ್ ಬುದ್ಧಿವಂತ ಪ್ರಾಣಿ ಅಂದರೆ ಅದು ನರಿ. ನರಿ ಡ್ಯಾಶ್ ಹೊಡೆತಕ್ಕೆ ಪ್ರಾಣವನ್ನು ಬೀಳುತ್ತೆ ಅಂದರೆ ಅದು ಕಲ್ಲಿನ ಹೊಡೆತಕ್ಕೆ ಪ್ರಾಣವನ್ನು ಬಿಡುತ್ತೆ. ಇಷ್ಟು ನಿಮ್ಮ ಒಂದು ಬಿಟ್ಟ ಸ್ಥಳಗಳಿಗೆ ಕೇಳಬಹುದಾದಂತಹ ಬಹುನಿರೀಕ್ಷಿತವಾದಂತಹ ಒಂದು ಪ್ರಶ್ನೆಗಳಾಗಿತ್ತು. ಧನ್ಯವಾದಗಳು.